ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, ಮೂರನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ ಎರಡು ಬರುತ್ತೆ. ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು. ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನು ತಿಳ್ಕೊಬೇಕಾಗಿದೆ ಅಂದರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ನೇ ತಾರೀಕಿನಲ್ಲಿ ನಮಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ. ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಇಪ್ಪತ್ತೊಂದನೇ ಅಕ್ಟೋಬರ್ ತನಕನೂ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗಕ್ಕೆ ಹೋಯ್ತು. ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿ ಅಧಿಪತಿ ಬುಧ. ಸೊ ಬುಧನ ಮೇಲೆ ಡಿಪೆಂಡ್ ಅಂದರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು. ಕರ್ಕಾಟಕ ರಾಶಿಯಲ್ಲಿ ಏನಾಯಿತು, ಚಂದ್ರನ ಮನೆ. ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿರುತ್ತೆ, ಅಂದರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗಿ ಕೊಡುತ್ತೆ ಅಂತ. ಅಂದರೆ ಅವ್ರಿಗೆ ಕಂಫರ್ಟ್ ಇರುತ್ತೆ, ಅವರು ಅವ್ರ ಡೊಮೈನ್ ಅಂದರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡೋಕ್ಕೆ.
ನಂತರ ನಮಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು. ಈಗ ಕನ್ಯಾ ರಾಶಿ, ಈಗ ಶುಕ್ರಂದು ಕಾರಕ ಏನು? ಲಕ್ಸುರಿ ಕಾರಕ, ನೆಮ್ಮದಿಗೆ ಒಂಥರ ಆರಾಮಾಗಿರೋದು. ನೆಮ್ಮದಿ ಅನ್ನೋಕ್ಕಿಂತ ನಿಮಗೆ ಲಕ್ಸುರಿ, ಒಂಥರ ಐ ಐಷಾರಾಮಿ ಜೀವನ, ಒಂಥರ ಸುಖ ಹೆಚ್ಚುತ್ತೆ. ಹಣಕಾಸು, ಪ್ರೀತಿ ಪ್ರೇಮ, ಸಾಮರಸ್ಯ, ಪತ್ನಿ, ಸೊ ಈ ಥರ ಈ ಈಗ ಇದು ಬುಧನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ. ಶುಕ್ರ ಲೆಕ್ಕಾಚಾರ ಹಾಕಲ್ಲ, ಅದು ಆರಾಮ ಕೊಡುತ್ತೆ. ನೋಡಿ, ಶುಕ್ರ ಉಚ್ಚ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ, ಶುಕ್ರ ಉಚ್ಚ ಇಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಕನ್ಯಾ ರಾಶಿಲಿ ಏನಾಗುತ್ತೆ, ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತಾ ಬರುತ್ತೆ. ಹಾಗಾಗಿ ಶುಕ್ರ ಅಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ. ಶುಕ್ರ ನೀಚ ಆದ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ. ಶುಕ್ರ ಕಂಫರ್ಟಬಲ್ ಆಗಿ ಏನು ಅದು ಲಕ್ಸುರಿನ ಎಂಜಾಯ್ ಮಾಡೋಕ್ಕಾಗಲ್ಲ, ಹಿಡಿತಾ ಇರುತ್ತೆ ಬುಧಂದು, ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ಹಣಕಾಸಿಗೂ ಲೆಕ್ಕಾಚಾರ ಇರುತ್ತೆ. ಈಗ ಕೇತು ಜೊತೆ ಶುಕ್ರನಿಗಿಂತ ಈಗ ಬುಧನ ಮನೆಯಲ್ಲಿರೋ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ರವಿ ಹದಿನೈದನೇ ತಾರೀಕು ತನಕ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾ ರಾಶಿಗೆ ಹೋಗುತ್ತೆ, ಶತ್ರುಸ್ಥಾನ ಮತ್ತೆ ಶುಕ್ರನ ಸ್ಥಾನ. ಮತ್ತೆ ಸೂರ್ಯ ಶತ್ರುಸ್ಥಾನ ಅಂದ್ರೆ ಅರ್ಥ ಏನು? ಸೂರ್ಯ ತೇಜಸ್ಸು, ಸೂರ್ಯ ಅಗ್ನಿತತ್ವ, ಸ್ಟ್ರೈಟ್ ಫಾರ್ವರ್ಡ್. ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್, ಬ್ಯಾಲೆನ್ಸ್ಡ್. ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ. ಯಾಕಂದ್ರೆ ಇಲ್ಲಿ ಕಂಫರ್ಟ್ ಇಲ್ಲ ಅಂತ ಸೂರ್ಯನ ಅಷ್ಟೇ ಬಿಟ್ರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ. ಕುಜನು ಹಂಗೆ ಶುಕ್ರನ ಮನೇಲಿ ನೆಗೆಟಿವ್ ಆಗುತ್ತೆ. ಅದು ನೋಡಿ, ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದೆ. ಈಗ ಕುಜ ಮತ್ತೆ ರವಿ ಎರಡೂ ಶುಕ್ರನ ಮನೇಲಿ ಕೂತ್ಕೊಂತು ತುಲಾ ರಾಶಿಲಿ. ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ನಿಮ್ಗೆ ಈಗ ನೋಡಿ, ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಶುಕ್ರನ ಮನೇಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಲ್ಲಿ ಅಂತ ಅಲ್ಲಿ ತಿಳ್ಕೊಬೇಕಷ್ಟೇ ನಾವು. ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಸಿಷನ್ ಇಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತೆ, ಶನಿ ವಕ್ರಿಯವಾಗಿ ನವೆಂಬರ್ ಇಪ್ಪತ್ತರ ತನಕ. ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಸಿಷನ್ ನಾವಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗ ಬುಧ ಕೂಡ ಸಂಚಾರ ಮಾಡುತ್ತೆ ಈಗ ತುಲಾ ರಾಶಿಯಲ್ಲೇ. ಸೊ ರವಿ, ಬುಧ, ಕುಜ ಮೂರು ಗ್ರಹಗಳು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡ್ತಿದೆ. ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರನ ಮನೆಯಲ್ಲಿ. ಹಾಗಾಗಿ ಸೊ ಇಲ್ಲಿ ನಮಗೆ ಎಜುಕೇಶನ್, ಬುಧ ಎಜುಕೇಶನ್ ಆಯಿತು, ವ್ಯಾಪಾರ ಆಯಿತು, ಇಂಟೆಲಿಜೆನ್ಸ್ ಆಯಿತು, ಇದು ಕಂಫರ್ಟಬಲ್ ಆಗಿದೆ. ಈಗ ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ಗುರು ಎರಡನೇ ಮನೆಯಲ್ಲಿದೆ. ಸೊ ಇಪ್ಪತ್ತೊಂದನೇ ತಾರೀಕು ತನಕನೂ ಗುರುವಿಂದ ಲಾಭ ಚೆನ್ನಾಗಿದೆ. ವಧುವರ ಅನ್ವೇಷಣೆಗಾಗಲಿ ಅಥವಾ ಶುಭ ಕಾರ್ಯಗಳಿಗಾಗಲಿ ಮನೆ ತುಂಬ ಚೆನ್ನಾಗಿದೆ, ಹಣಕಾಸುಗಾಗಲಿ ವ್ಯಾಪಾರಕ್ಕಾಗಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಇಪ್ಪತ್ತೊಂದನೇ ತಾರೀಕು ನಂತರ ಗುರು ಉಚ್ಚ ಸ್ಥಾನದಲ್ಲಿ ಮೂರನೇ ಮನೆಗೆ ಹೋಗುತ್ತೆ. ಉಚ್ಚ ಸ್ಥಾನದಲ್ಲಿ ಮೂರನೇ ಮನೆಗೆ ಹೋದಾಗ ನಿಮ್ಮ ಪ್ರಯತ್ನಗಳಿಂದ ಲಾಭ ಹೆಚ್ಚುತ್ತೆ, ನಿಮ್ಮ ಅಣ್ತಮ್ಮಂದ್ರಿಂದ ನಿಮಗೆ ಲಾಭ ಬರೋಕ್ಕೆ ಚಾನ್ಸ್ ಚೆನ್ನಾಗಿದೆ. ನಂತರ ನಮಗೆ ಇವಾಗ ಶುಕ್ರ ನೋಡಿ ನಿಮಗೆ ಪಂಚಮ ಸ್ಥಾನದಲ್ಲಿದೆ, ನೀಚನಾಗಿದ್ದಾನೆ. ಆದರೂ ಕೂಡ ಶುಕ್ರ ಐದನೇ ಮನೆಯದು ನಿಮಗೆ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ನಿಮಗೆ ಒಳ್ಳೆ ಲಾಭ ಕೊಡುತ್ತೆ. ಆದರೆ ಲೆಕ್ಕಾಚಾರ ಹಾಕಿ ಕೊಡುತ್ತೆ ಈ ಸಲ. ಯಾಕಂದ್ರೆ ಕನ್ಯಾ ರಾಶಿಲಿ ನೀಚನಾಗಿ ಅಂದ್ರೆ ಲೆಕ್ಕಾಚಾರ ಹಾಕುತ್ತೆ ಅಂತ, ಅದು ಕಂಫರ್ಟಬಲ್ ಆಗಿ ಇಲ್ಲ ಅಂತ. ಸೊ ನಿಮ್ಗೆ ಸ್ವಲ್ಪ ಸಮಾಧಾನ ಸಂಯಮ ಬೇಕು. ಅರ್ಜೆಂಟ್ ಮಾಡಿದ್ರೆ ತೊಂದರೆಗೀಡಾಗ್ತೀರಾ.
ನಿಮ್ಮ ರಾಶಿಯಾಧಿಪನೇ ನೀಚ ಆದರೆ ಆರೋಗ್ಯದಲ್ಲಿ ನರ್ವಸ್ನೆಸ್ಸು ಅಥವಾ ಒಬ್ಯಾಸಿಟಿ, ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಇದ್ರ ಕಡೆ ಹೆಚ್ಚಿನ ಗಮನ ವಹಿಸಬೇಕು. ನಿಮ್ಮ ಅಕ್ಕ ತಂಗಿಯರು ಅಥವಾ ಮನೇಲಿ ಇರೋ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಆರೋಗ್ಯದ ವಿಚಾರದಲ್ಲಿ ಏರುಪೇರು ಆಗೋ ಚಾನ್ಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಆರನೇ ಮನೆ ನೋಡಿ, ಐದನೇ ಮನೆಯಲ್ಲಿ ರವಿ ಹದಿನೈದನೇ ತಾರೀಕು ತನಕ ಸಂಚಾರ ಶುಕ್ರನ ಜೊತೆ. ವೃಷಭ ರಾಶಿಯವರಿಗೆ ಏನಾದರೂ ಮದುವೆ ಹುಡುಕ್ತಾ ಇದ್ರೆ ಇದೊಂದು ಸದಾವಕಾಶ. ಯಾಕಂದ್ರೆ ಶುಕ್ರ ಐದನೇ ಮನೇಲಿ ಇದ್ದು ಸೂರ್ಯನ ಜೊತೆ ಇದ್ದು ಎರಡನೇ ಮನೆ ಗುರು ಇರೋದು ಒಂದು ಒಳ್ಳೆ ಅವಕಾಶ. ತಂದೆ ಕಡೆಯಿಂದ ನಿಮಗೆ ತಂದೆ ರಿಲೇಷನ್ ಅಥವಾ ತಂದೆ ಊರ್ ಕಡೆಯಿಂದ ಯಾವ್ದಾನ ವರ ಬಂದು ಮೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ನಂತರ ನೋಡಿ, ಆರನೇ ಮನೆಯಲ್ಲಿ ಹದಿನೈದನೇ ತಾರೀಕು ನಂತರ ಆರನೇ ಮನೆಯಲ್ಲಿ ರವಿ ಸಂಚಾರ. ಆರರಲ್ಲಿ ಕುಜನೂ ಇದ್ದಾನೆ, ಆರರಲ್ಲಿ ಬುಧನೂ ಇರುತ್ತೆ. ಸೊ ಈಗ ನಮ್ಗೆ ಆರನೇ ಮನೆಯಲ್ಲಿ ರವಿ ಮತ್ತು ಕುಜ, ನಿಮ್ಮ ಕೆಲಸ ಕಾರ್ಯಗಳು ತುಂಬಾ ದಿನದಿಂದ ಆಗಿಲ್ಲ ಅಂದ್ರೆ ಖಂಡಿತ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಅಕ್ಕ ತಂಗಿರು ಅಣ್ಣ ತಂಗಿರು ಕೂಡ ಏನಾರ ಗೌರ್ಮೆಂಟ್ ಕೆಲಸ ಅಥವಾ ಅಲ್ಲಿ ಅಭಿವೃದ್ಧಿ ಕಾಯ್ತಾ ಇದ್ರೆ ಅವರು ಕೂಡ ಈ ಸಮಯದಲ್ಲಿ ಆಗುತ್ತೆ. ಸೊ ಹಂಗಾಗಿ ನಿಮ್ಮ ಅಕ್ಕ ತಂಗಿರಿಗಾಗಲಿ, ಸೂರ್ಯ ಅಂದ್ರೆ ನಿಮ್ಮ ಕುಟುಂಬ ಅಂತ, ಕುಟುಂಬ ರೆಪ್ರೆಸೆಂಟ್ ಮಾಡೋ ಸೂರ್ಯ, ಕುಟುಂಬದಲ್ಲಿ ಏನಾದರೂ ಅಭಿವೃದ್ಧಿ ಕಾಣ್ತೀರಾ ಅಕ್ಟೋಬರ್ ಸೆಕೆಂಡ್ ಹಾಫ್ ಅಲ್ಲಿ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ವೃಷಭ ರಾಶಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ವೃಷಭ ರಾಶಿಯವರಿಗೆ ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ನಾಲ್ಕನೇ ಮನೆಯಲ್ಲಿ ಕೇತು. ಹಾಗಾಗಿ ತಾಯಿಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು ಅವಾಗವಾಗ. ಮತ್ತೆ ನೀವು ಮಾನಸಿಕ ಸ್ವಲ್ಪ ಒತ್ತಡ ಇರ್ತೀರ. ನೋಡಿ, ಶುಕ್ರ ಮನೆಗೂ ಕಾರಕ ಆಗ್ತಾನೆ, ಅವನು ನೀಚನಾಗಿ ನಾಲ್ಕರಲ್ಲಿ ಕೇತು ಇದ್ರೆ ಸೊ ಮನೇಲಿ ಏನೋ ಡಿಟ್ಯಾಚ್ಮೆಂಟ್ ಇರುತ್ತೆ, ನೀರಸ ವಾತಾವರಣ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀರಾ. ಮತ್ತೆ ಶುಕ್ರ ನೋಡಿ, ಮನೇಲಿ ಹೆಣ್ಣು ಮಕ್ಕಳಿದ್ರೆ ಒಡೆಯೋದು ಬಡಿಯೋದು ಮಾಡಕ್ ಹೋಗಬೇಡಿ. ಯಾಕೆಂದ್ರೆ ಪಂಚಮದಲ್ಲಿ ಶುಕ್ರ ನೀಚನಾದಾಗ ಕಿತ್ತಾಟಗಳು ಬರುತ್ತೆ. ಸೂರ್ಯನು ಅಲ್ಲೇ ಇದ್ರೆ ತಂದೆ ಮಗಳಿಗೆ ಕಿತ್ತಾಟ ಬರೋದು, ವಾಗ್ವಾದ ಬರೋ ಚಾನ್ಸಸ್ ಇರುತ್ತೆ. ವೃಷಭ ರಾಶಿಯವರಿಗೆ ಎಚ್ಚರಿಕೆ ವಹಿಸಬೇಕು ಅಕ್ಟೋಬರ್ದ ಹದಿನೈದನೇ ತಾರೀಕು ತನಕ. ನಂತರ ಚೆನ್ನಾಗಿದೆ. ಸೊ ಈಗ ಇದರಲ್ಲಿ ವಾಗ್ವಾದ, ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ವೃಷಭ ರಾಶಿಗೆ ಅಕ್ಟೋಬರ್ ತಿಂಗಳು ಚೆನ್ನಾಗಿದೆ, ಆದರೆ ಮಿಶ್ರ ಫಲ. ಸ್ವಲ್ಪ ಫ್ಯಾಮಿಲಿಲಿ ಹೆಣ್ಮಕ್ಳ ಜೊತೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಿ. ಮಿಕ್ಕಿ ಓವರ್ ಆಲ್ ವ್ಯಾಪಾರ ವ್ಯವಹಾರ ಹಣಕಾಸು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.